ಎರಡೂ ಭಾಷೆನೂ ಜೊತೆಗೆ ತೆಲುಗುನು ಸೇರಿಸ್ಕೊಂಡ್ರಿ, ಮೂರು ಭಾಷೆನೂ ಸಮಾನವಾಗಿ ನೀವು ಮಾತನಾಡಿದ್ರಿ. ಮತ್ತೆ ನೀವು ಬಿಗ್ ಬಾಸ್ ವೇದಿಕೆ ಮೇಲೂ ಅಷ್ಟೇ, ಎಲ್ಲೂ ಕಾಂಟ್ರವರ್ಸಿ ಮಾಡೋಣ, ಏನಾದ್ರೂ ಮಾತಾಡ್ತಾರ ಅಂತ ಯಾರಾದ್ರೂ ನೋಡ್ತಿದ್ರು ಕೂಡ ನೀವು ಸಿಗಾಕೊಳ್ಳಲ್ಲ ಯಾವತ್ತೂ ಕೂಡ. ಅಷ್ಟೊಂದು ಮೆಚುರಿಟಿ ಎಲ್ಲಿಂದ ಬಂದಿದೆ? ಏನ್ ತಿಂತೀರಾ? ಏನಾದ್ರೂ ಸೀಕ್ರೆಟ್? ಅದರ್ವೈಸ್ ಬಾಯಲ್ಲಿ ಏನಾದ್ರೂ ಹಾಕೊಂಡ್ ಬರ್ತೀರಾ? ಇಷ್ಟು ಮಾತಾಡ್ತೀರಾ? ಸೊ ತಿಳ್ಕೊಬೋದಾ ಸರ್ ಸೀಕ್ರೆಟ್?
ಇದ್ರಲ್ಲಿ ಎರಡು ಪಾಯಿಂಟ್ ಇದೆ. ಎಲ್ಲೂ ಸಿಗಾಕೊಳ್ಳಲ್ಲ, ಮೆಚುರಿಟಿ ಎರಡು ಬೇರೆ ಬೇರೆ. ಓಕೆ, ಸಿಗಾಕೊಂಬಾರ್ದು ಅಂತ ತೋರ್ಸೋ ಮೆಚುರಿಟಿ ಅಲ್ಲ ಇದು. ಹಾ, ಸೊ ಇಲ್ಲಿ ಏನಾಗಿದೆ, ನಮ್ಮ ಭಾಷೆ ಎತ್ತಿಡ್ಬೇಕು ಹೌದು. ಯಾವತ್ತು ನಮ್ಮ ಕನ್ನಡ ಭಾಷೆ ಇನ್ನೊಂದು ಭಾಷೆಗೆ ಅನ್ಯಾಯ ಮಾಡಿ ಅಂತ ಹೇಳಿದೆ? ಅವ್ರ ಮನೆ ಅವ್ರದ್ದು, ನಾವು ಕನ್ನಡದವರನ್ನೋದು ಇಡಿ, ಅವರು ತಮಿಳ್ನವರನ್ನ ಸೈಡಿಗಿಡಿ. ನಮ್ಮ ಮನೆ ಅವರ ಮನೆಗೆ ಗೌರವ ಕೊಟ್ರೆ ಮಾತ್ರ ಆ ಮನೆ ನಮ್ಮ ಮನೆಗೆ ಗೌರವ ಕೊಡಕ್ ಸಾಧ್ಯ. ನಮ್ಮ ಮನೆ ಉಲಿ ಉರಿಬೇಕು, ಉರಿತಲೇ ಇರ್ಬೇಕು ಅಂದ್ಬಿಟ್ಟು ಅವ್ರ ಉಲಿ ಒಲೆನ ಆರಿಸೋದು ತಪ್ಪು. ಅವ್ರ ಬ್ಯಾನರ್ ಎಲ್ಲಿಂದ ಬಂದಿದೆ? ಅವ್ರನ್ನ ಬೆಳೆಸಿದವ್ರು ಯಾರು? ಅವ್ರಿಗೆ ದುಡಿಮೆ ಮಾಡಿ ಕೆಲಸ ಮಾಡಿದವ್ರು ಯಾರು? ಅದಷ್ಟು ಇಟ್ಕೊಂಡು ಇವತ್ತು ಇಲ್ಲೂ ಸಿನಿಮಾ ಮಾಡಕ್ ಬಂದಿದ್ದಾರೆ ಅಂದಾಗ ಅದನ್ನ ಖುಷಿ ಪಡೋಣ, ನಂಬರ್ ಒನ್. ಹಾಗಂತ ಕನ್ನಡದವ್ರು ಇಲ್ವಾ? ಇದ್ದೇ ಇದ್ದಾರೆ. For example, to begin with, writers ಕೂತಿರೋರು ಕನ್ನಡದವರು ನಮ್ಮ ಇವರೊಟ್ಟಿಗೆ ಸಂಗೀತ ನಿರ್ದೇಶಕರು ಇವರಿಗೆ ತಮಿಳಿನಲ್ಲಿ ತುಂಬಾ ಜನ ಇದ್ದಾರೆ. ಇವತ್ತಿಗೆ ಹೆಸರಾಂತವ್ರು ಇರ್ಬೋದು, ದುಡ್ಡು ಮಾಡ್ತಾ ಇರೋರು ಇರ್ಬೋದು. ಅಲ್ಲಿ ಸತ್ಯಜ್ಯೋತಿ ಬ್ಯಾನರ್ ಅವ್ರು ಕರೆದ್ರೆ ಯಾರು ಬೇಕಾದ್ರೂ ಸುಮಾರು ಜನ ಬಂದೇ ಬರ್ತಾರೆ. ಬಟ್ ಇಲ್ಲಿಂದ ಅವ್ರನ್ನ ಹಾಕೊಂಡಿದ್ದಾರೆ. ಶೇಖರ್ ಚಂದ್ರು ಅಗೇನ್ ಇವರೇ ತೋರಿಸಿದ್ರು ಇವಾಗ ಅಲ್ಲಿ ಎ ವಿ ಒಳಗೆ ಡಿ ಒ ಪಿಗಳು ಎಷ್ಟು ಜನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತ. They could have brought ನಮ್ಮ D O P Shekhar Chandru, correct? ಇದಾರಲ್ಲ, ಎಲ್ಲರಿದ್ದಾರೆ. ಇದನ್ನೆಲ್ಲ ನೋಡ್ಬೇಕಾದ್ರೆ ಯಾರು ಒಂದು ಇಬ್ರು ಜನ ಅಲ್ಲಿಂದ ಬಂದ್ರು ಅಂತ ನಾವು ಕನ್ನಡದವ್ರು ಇಲ್ಲ ಅನ್ನೋ ತಪ್ಪಾಗುತ್ತೆ. We'll all be there. ಅದು ಮೆಚುರಿಟಿ ಅನ್ನೋದು ಏನಕ್ಕೆ ಅಂದ್ರೆ, because ಇಲ್ಲಿ ಯಾರನ್ನೂ ಮೆಚ್ಚೋದಕ್ಕೋಸ್ಕರ ಹೋಗೋದಕ್ಕಿಂತ ನಮ್ಮ ಪ್ರ- ಉತ್ತರದಲ್ಲಿ ಆನೆಸ್ಟಿ ಇರಲಿ. ಆನೆಸ್ಟಿಯಲ್ಲಿ ಉತ್ತರ ಕೊಡ್ಬೇಕಾದ್ರೆ ಒಂದೆರಡು ತಲೆಯಲ್ಲಿ ಇಟ್ಕೊಳ್ಳೋಣ. ನಾವು ಯಾಕೆ ಹರ್ಟ್ ಮಾಡೋದು ಬೇಡ, ಯಾರು ನೋವ್ಸಕ್ಕೆ ನಾನು ಇಲ್ಲಿ ಬಂದಿಲ್ಲ. So keep that in mind and answer. I never hurt. Harsh. I never hurt.
Sudeep.